ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹದಿನೈದನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಹದಿನೈದನೇ ಕಂತಿನ ಹಣದ ಬಗ್ಗೆ ಅಂತಂದರೆ, ಹದಿನೈದನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಸಿ ಎಂ ಆದಂಥ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆನ ಕೊಡ್ತಾ ಇದ್ದಾರೆ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇದೇ ತಿಂಗಳಲ್ಲಿ ನೀವು ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನಾ ಹಣ ನಾಲ್ಕು ಸಾವಿರ ಬರುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಹಾಗಾದರೆ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಗೃಹಲಕ್ಷ್ಮಿ ಯೋಜನಾ ಹಣದಲ್ಲೂ ಕೂಡ ಇನ್ನು ಮುಂದೆ ಬರುವಂಥ ಕಂತುಗಳಲ್ಲಿ ಒಂದಿಷ್ಟು ಬದಲಾವಣೆನ ಮಾಡಿದ್ದಾರೆ. ಹದಿನೈದು, ಹದಿನಾರು, ಹದಿನೇಳು ಇನ್ನು ಮುಂದೆ ಯಾವ ಕಂತಿನ ಹಣ ಬರಬೇಕಂದ್ರೂ ಕೂಡ ಒಂದಿಷ್ಟು ಬದಲಾವಣೆ ಆಗಿದೆ. ಅದು ಒಂದು ರೀತಿ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಬದಲಾವಣೆ ಆಗಿದೆ, ಏನು ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕಿಂದ ವಿಡಿಯೋ ಮಾಡೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ. ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇನ್ನು ಮುಂದೆ ಬರುವಂಥ ಎಲ್ಲ ಕಂತಿನಲ್ಲೂ ಕೂಡ ಸಿಹಿ ಸುದ್ದಿ ಅಂತ ಹೇಳಿದೆ ಅಲ್ವಾ, ಇದು ಸರ್ಕಾರ ಒಂದಿಷ್ಟು ಬದಲಾವಣೆನ ಮಾಡಿದೆ. ನೀವು ನೋಡಿರ್ಬೋದು, ಈಗ ಹನ್ನೆರಡನೇ ಕಂತಿನ ಹಣದಿಂದ ಹಣ ತುಂಬಾ ಸ್ಪೀಡಾಗಿ ಬರ್ತಾ ಇದೆ. ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂದರೆ ಇನ್ನು ಮೂರರಿಂದ ನಾಲ್ಕು ದಿನದಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹಣ ಜಮಾ ಆಗಿ ಆಗ್ತಾ ಇದೆ. ಇನ್ನು ಹಿಂದಿನ ಕಂತು ನೀವು ನೋಡ್ಬೋದು, ಒಂದು ಒಂದರಿಂದ ಹನ್ನೆರಡು ಕಂತವರೆಗೂ ಏನಿದೆ ಆ ಕಂತುಗಳೆಲ್ಲ ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂದರೆ ಒಂದು ತಿಂಗಳವರೆಗೂ ಕೂಡ ಹಣ ಬರ್ತಾ ಇತ್ತು. ಇವತ್ತೊಂದು ಸಾವಿರ, ಇವತ್ತೊಂದು ಲಕ್ಷ ಜನಕ್ಕೆ, ಒಂದು ಎರಡು ಲಕ್ಷ ಜನಕ್ಕೆ, ಮೂರು ಲಕ್ಷ ಜನಕ್ಕೆ ಈ ರೀತಿಯಾಗಿ ಒಂದು ತಿಂಗಳವರೆಗೂ ಕೂಡ ತಗೋತಾ ಇತ್ತು. ಇವಾಗ ಏನಾಗ್ತಿತ್ತು, ಒಬ್ಬರು ಈ ತಿಂಗಳಲ್ಲಿ ಈ ಫಸ್ಟು ಈಗ ಐದನೇ ಕಂತಿನ ಬಿಡುಗಡೆ ಆಗಿದ್ದ ದಿನನೇ ತೊಗೊಂಡಿದ್ದಾರೆ ಅಂದರೆ ಆರನೇ ಕಂತನ್ನ ಬಿಡುಗಡೆ ಆಗಿ ಒಂದು ತಿಂಗಳಾದ್ಮೇಲೆ ತಗೊಳ್ಳೋ ತೊಗೊಂಡಿರೋ ಕ ಇದು ಕೂಡ ಇದೆ. ಸೊ ಹಾಗಾಗಿ ಅವಾಗೆಲ್ಲ ತುಂಬ ಲೇಟ್ ಆಗ್ತಾಯಿತ್ತು. ಅವಾಗಿನ ಡಿ ಬಿ ಟಿ ಮತ್ತು ಹಣ ಆಗ್ತಿದ್ದಿದ್ದು ಸಾಫ್ಟ್ವೇರು ಪ್ರೋಸೆಸ್ ಎಲ್ಲ ತುಂಬಾ ಸ್ಲೋ ಇತ್ತು. ಇವಾಗ ಆಗಿಲ್ಲ. ಹನ್ನೆರಡನೇ ಕಂತಿನ ಹಣದಿಂದ ನೀವು ನೋಡಿರ್ಬೋದು, ಬಿಡುಗಡೆ ಮಾಡಿ ಎರಡು ಮೂರು ದಿನದಷ್ಟರಲ್ಲೇ ಫಲಾನುಭವಿಗಳ ಖಾತೆಗೆ ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗ್ತಾಯಿತ್ತು. ಇನ್ನೇನು ಇವಾಗೇನು ತೊಂದರೆ ಇದೆ ಅಂದರೆ ಯಾರಿಗೆಲ್ಲ ಹಣ ಹೋಗ್ತಾ ಇಲ್ಲ ಅವ್ರದ್ದೆಲ್ಲ ಏನು ತೊಂದರೆ ಇದೆ ಅವ್ರನ್ನ ಹೊರತುಪಡಿಸಿ ಉಳಿದಂಥ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಅವರವರ ಖಾತೆಗಳಿಗೆ ಹಣ ಜಮಾ ಆಗ್ತಾಯಿದೆ. ನಿಮ್ಗೇನಾದರೂ technical issues, tax payer, G S T payer ಮತ್ತು ಗೌರ್ಮೆಂಟ್ ವರ್ಕರ್ಸ್ ಏನಾದರೂ ಆಗಿದ್ದೀರಾ ಅಂದರೆ ಅಂಥವ್ರದ್ದೆಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಪ್ಲಿಕೇಶನ್ನ. ಸೊ ಅಂಥವ್ರಿಗೆಲ್ಲ ಬರೋದಿಲ್ಲ. ಕೆಲವೊಂದಿಷ್ಟು ಜನಕ್ಕೆ ಪೇ ಮಾಡ್ತಾ ಇಲ್ಲ ಜಿ ಎಸ್ ಟಿ ಟ್ಯಾಕ್ಸ್ ಅಂದ್ರೂ ಕೂಡ ಅಂಥವ್ರದ್ದು ಕೂಡ ಶೋ ಆಗ್ತಿದೆ. ಅದನ್ನೆಲ್ಲ ಸರಿಪಡಿಸ್ತಾ ಇದ್ದಾರೆ. ಅದರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಎಲ್ಲ ಹಣನೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ.
ಇನ್ನು ಅವರನ್ನು ಹೊರತುಪಡಿಸಿ ಯಾರಿಗೆಲ್ಲ ಬರಬೇಕು ಎಲ್ಲರಿಗೂ ಕೂಡ ಮೂರಿಂದ ನಾಲ್ಕು ದಿನದಷ್ಟಲ್ಲೇ ಖಾತೆಗಳಿಗೆ ಜಮಾ ಆಗ್ತಾಯಿದೆ. ಈ ಹದಿನಾಲ್ಕನೇ ಕಂತಿನ ಹಣ ನೀವು ನೋಡಿರ್ಬೋದು, ಅದು ಕೂಡ ತುಂಬಾ ಸ್ಪೀಡಾಗಿ ಪ್ರೊಸೆಸ್ ಆಯಿತು. ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂದರೆ ಇವತ್ತು ನಾಳೆ ಎರಡೇ ದಿನದಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಫೈವ್ ಪರ್ಸೆಂಟಷ್ಟು ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿದೆ ಅಂತೆ. ಸೊ ಹಾಗಾಗಿ ಒಂದು ಹೊಸ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿದ್ದಾರೆ, ಬದಲಾವಣೆ ಮಾಡಿದ್ದಾರೆ. ಇನ್ನು ಮುಂದೆ ಯಾವ ಕಂತಿನ ಹಣ ಬಿಡುಗಡೆ ಮಾಡಿದರೂ ಕೂಡ ಅಷ್ಟೇ ಎರಡು ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿಬಿಡುತ್ತೆ. ಒಂದು ಡೇಟನ್ನು ಕೂಡ ನಿಗದಿಪಡಿಸಿ ಮುಂದಿನ ತಿಂಗಳಿಂದ ಅದೇ ದಿನಾಂಕದಲ್ಲಿ ಬಿಡುಗಡೆ ಮಾಡಿ ಎರಡು ದಿನದಷ್ಟರಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಈ ಈ ಒಂದು ಸಿಹಿ ಸುದ್ದಿನ ಹೇಳಿದ್ದಾರೆ. ಇದಿಷ್ಟು ಇನ್ನು ಮುಂದೆ ಸಿಗುವಂಥ ಕಂತುಗಳ ಬಗ್ಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹದಿನೈದನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಕೊಡಬೇಕು. ಅಕ್ಟೋಬರ್ ತಿಂಗಳ ಹಣನ ನವಂಬರಲ್ಲಿ ಕೊಡಬೇಕಲ್ವ. ಸೊ ಹಾಗಾಗಿ ಸ್ವತಃ ಸಿ ಎಮ್ ಆದಂಥ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ, ಹದಿನೈದನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ನಾವು ಆಲ್ರೆಡಿ ಮಾಡ್ಕೊಂಡಿದ್ವಿ. ಹೇಳೋಕ್ಕಾಗಲ್ಲ, ಅವರು ಹದಿನಾಲ್ಕನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡೋದು ಒಂದು ಮೂರು ನಾಲ್ಕು ದಿನ ಇದ್ದಾಗೇ ಹೇಳಿದರು, ಇನ್ನು ಮೂರು ದಿನದಲ್ಲಿ ಖಾತೆಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಅವ್ರು ಹೇಳ್ದಾಗೇ ಮೂರು ನಾಲ್ಕು ದಿನದಷ್ಟು ನಾಲ್ಕರಿಂದ ಐದು ದಿನದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಯಿತು, ಬಿಡುಗಡೆ ಆಯಿತು. ಸೊ ಅದೇ ರೀತಿಯಾಗಿ ಹದಿನೈದನೇ ಕಂತಿನ ಹಣನೂ ಕೂಡ ಅಷ್ಟೇ, ಆಲ್ರೆಡಿ ಅದಕ್ಕೆ ಬೇಕಾಗಿರುವಂಥ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದೇ ತಿಂಗಳಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಒಟ್ಟು ಟೋಟಲ್ ಆಗಿ ಈ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿದರು. ಸೊ ಅದೇ ರೀತಿಯಾಗಿ ಹದಿನೈದನೇ ಕಂತಿನ ಹಣ ಆಲ್ಮೋಸ್ಟ್ ಇನ್ನೊಂದು ನಾಲ್ಕರಿಂದ ಐದು ದಿನದಷ್ಟೇ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಈ ತಿಂಗಳಲ್ಲೇ ಆಗುತ್ತೆ ಅಂತ ಹೇಳಿರೋದ್ರಿಂದ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ನಿಮ್ಮ ಖಾತೆಗಳಿಗೆ ಬರ್ಬೋದು. ಅವರು ಈಗ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಡಿ ಕೊಟ್ಟಿದ್ದಾರೆ ಅಂದರೆ ಇನ್ನೊಂದು ಮೂರು ನಾಲ್ಕು ದಿನದಷ್ಟರಲ್ಲಿ ಹದಿನೈದನೇ ಕಂತಿನ ಹಣ ಜಮಾ ಆಗುತ್ತೆ. ಹೇಳ್ದಾಗೆ ಬಿಡುಗಡೆ ಆಗಿ ಒಂದು ಎರಡು ದಿನದಲ್ಲಿ ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಕ್ಲಿಯರ್ ಆಗುತ್ತೆ. ಇದು ಒಂದು ರೀತಿ ಮಹಿಳೆಯರಿಗೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಇದೇ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಬರ್ತಾ ಇದೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಆಗಸ್ಟ್ ತಿಂಗಳ ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ. ಈಗ ಆಲ್ಮೋಸ್ಟು ತುಂಬ ಜನಕ್ಕೆ ಬಂದಿದೆ. ಅಲ್ಲೂ ಕೂಡ ಒಂದಿಷ್ಟು ಬದಲಾವಣೆನ ಮಾಡಿದ್ದಾರೆ. ಅಲ್ಲೂ ಕೂಡ ಸಾಫ್ಟ್ವೇರ್ನೆಲ್ಲ ಡಿ ಬಿ ಟಿ ಎಲ್ಲ ಚೇಂಜ್ ಮಾಡಿದ್ದಾರೆ. ಅಲ್ಲೂ ಕೂಡ ತುಂಬ ಸ್ಪೀಡಾಗಿ ಹಣ ಬರುತ್ತೆ ಇನ್ನು ಮುಂದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೂರು ತಿಂಗಳ ಏನು ಪೆಂಡಿಂಗ್ ಹಣ ಇದೆ, ಮೂರು ತಿಂಗಳದ್ದು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನೋಡೋಣ, ಈ ತಿಂಗಳಲ್ಲಿ ಒಂದು ಎರಡು ಕಂತಾದರೂ ಕೂಡ ಬರ್ಬೋದು. ಇವಾಗ ಆಗಸ್ಟ್ ಬಿಡುಗಡೆ ಆಗಿದೆ, ಸೆಪ್ಟೆಂಬರು ಕೂಡ ಇವಾಗೇ ಬಿಡುಗಡೆ ಆಗ್ಬೋದು. ಇನ್ನು ಅಕ್ಟೋಬರ್ ನವಂಬರ್ ಮೇ ಬಿ ಮುಂದಿನ ತಿಂಗಳಲ್ಲಿ ಆಗ್ಬೋದು ಅಂತ ಅನಿಸುತ್ತೆ. ಸದ್ಯಕ್ಕಂತೂ ಗೃಹಲಕ್ಷ್ಮಿ ಯೋಜನೆ ನಾಲ್ಕು ಸಾವಿರ ಬಂದಿದೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಆಗಸ್ಟ್ ತಿಂಗಳದ್ದು ಒಂದು ಕಂತಿಂದು ಬಿಡುಗಡೆ ಆಗಿದೆ. ಇದು ಒಂದು ರೀತಿ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಮತ್ತು ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತು ಅಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ವೀಡಿಯೋಸ್ ನೋಡ್ತಿರೋಂಥವ್ರು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇಲ್ಲ. ಅಲ್ಲಿ ನಾನು ಯೂಟ್ಯೂಬ್ ಸ್ಟುಡಿಯೋ ಹೋಗಿ ಚೆಕ್ ಮಾಡಿದಾಗ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರ ಪರ್ಸೆಂಟೇಜೇ ತುಂಬ ಜಾಸ್ತಿ ಇದೆ, ಅಂಥವರೇ ವ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಉಚಿತವಾಗಿರುತ್ತೆ, ಯಾವುದೇ ರೀತಿ ನೀವು ಹಣ ಕಟ್ಟೋ ಆಗಿರಲ್ಲ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.